ಗೀತಾ ಮಹಾತ್ಮೆ. ಯುಕ್ತಾಹಾರ ವಿಹಾರಸ್ಯ ಯುಕ್ತಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖಃ. ದುಃಖವನ್ನು ನಾಶ ಮಾಡುವ ಈ ಯೋಗವು ಯಥೋಚಿತ ಆಹಾರ ವಿಹಾರಗಳನ್ನು ಅನುಸರಿಸುವವನಿಗೆ ಮತ್ತು ಕರ್ಮಗಳನ್ನು ಯಥೋಚಿತ ಪ್ರಯತ್ನ ಮಾಡುವವನಿಗೆ ಹಾಗೂ ಯಥೋಚಿತ ನಿದ್ರೆ ಮತ್ತು ಜಾಗೃತ ಅವಸ್ಥೆಗಳನ್ನು ಅನುಸರಿಸುವವನಿಗೆ ಸಿದ್ಧಿಸುತ್ತದೆ ಎಂದು ಭಗವಂತ ಭಗವದ್ಗೀತೆಯ ಆರನೇ ಅಧ್ಯಾಯದ ಹದಿನೇಳೇ ಹದಿನೇಳನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಯುಕ್ತವಾದ ಆಹಾರವೆಂದರೆ ಜಠರದ ಅರ್ಧ ಭಾಗ ಘನಾಹಾರ, ಕಾಲು ಭಾಗ ನೀರು, ಕಾಲು ಭಾಗ ಖಾಲಿ ಇದ್ದರೆ ಅದೇ ಯುಕ್ತವಾದ ಪರಿಮಾಣದ ಆಹಾರ. ಜೊತೆಗೆ ಸಾತ್ವಿಕವಾದ ಆಹಾರ, ಸಕಾಲದಲ್ಲಿ ತೆಗೆದುಕೊಳ್ಳುವ ಆಹಾರ ಇವೆಲ್ಲವೂ ಈ ಯುಕ್ತಾಹಾರದಲ್ಲೇ ಬರುತ್ತದೆ. ಶುದ್ಧವೂ ಪವಿತ್ರವೂ ಆದ ಆಹಾರವನ್ನು ಸೇವಿಸಬೇಕು. ಕೈ ತೊಳೆದು ಊಟಕ್ಕೆ ಕುಳಿತುಕೊಳ್ಳುವುದು, ತರಕಾರಿಗಳನ್ನು ತೊಳೆದು ಉಪಯೋಗಿಸುವುದು ಮುಂತಾದವುಗಳು ಶುದ್ಧತೆಯಾದರೆ ಸೇವಿಸುವ ಆಹಾರ ದೇವರಿಗೆ ನಿವೇದಿಸಿ ಬಳಿಕ ಪ್ರಸಾದವನ್ನು ಸ್ವೀಕರಿಸಿದರೆ ಅದು ಪವಿತ್ರ ಆಹಾರದ ಸೇವನೆಯಾಗುತ್ತದೆ. ಯುಕ್ತ ವಿಹಾರ ಎಂದರೆ ಸಂಚಾರ, ಅಡ್ಡಾಡುವಿಕೆ, ತಿರುಗಾಡುವುದು. ಇದಕ್ಕೂ ಒಂದು ಮಿತಿ ಇರಲೇಬೇಕು. ಶರೀರಕ್ಕೆ ಅತಿ ಆಯಾಸವಾಗುವಂತೆ ನಡೆದಾಡಿದರೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅತಿ ಕಡಿಮೆಯೂ ಆಗಬಾರದು. ಒಟ್ಟಿನಲ್ಲಿ ಹಿತಮಿತವಾಗಿರಬೇಕು. ಯಾವುದೇ ಕೆಲಸ ಮಾಡುವಾಗಲೂ ವಿವೇಚನೆಗೊಳಪಟ್ಟೇ ಮಾಡಬೇಕು. ಮಾಡುತ್ತಿರುವ ಕೆಲಸದಿಂದ ಮುಂದೆ ಒಳಿತೋ ಕೆಡುಕೋ, ಈ ಕೆಲಸ ತನ್ನಿಂದ ಸಾಧ್ಯವಿದೆಯೋ ಇಲ್ಲವೋ, ಈ ಎಲ್ಲ ಚಿಂತನೆಯ ಹಿನ್ನೆಲೆಯಿಂದ ಬಂದ ಕ್ರಿಯೆಯೇ ಯುಕ್ತ ಚೇಷ್ಟೆ. ವ್ಯರ್ಥವಾದ ಮಾತು, ಚಾಪಲ್ಯತೆ ಇವೆಲ್ಲ ರಜೋಗುಣದ ಹೆಚ್ಚಳವನ್ನು ಸೂಚಿಸುತ್ತದೆ. ಅವುಗಳನ್ನು ನಿಯಂತ್ರಿಸುವವನಿಗೆ ಇಂದ್ರಿಯ ನಿಗ್ರಹ ಮಾಡುವುದು ಕಷ್ಟವಾಗಲಾರದು. ಯುಕ್ತವಾದ ನಿದ್ರೆ ಎಂದರೆ ಸರಿಯಾದ ಕಾಲದಲ್ಲಿ ಸರಿಯಾದ ಪ್ರಮಾಣದಲ್ಲಿ ನಿದ್ರೆ. ನಿದ್ರೆಯ ಕಾಲವನ್ನು ರಾತ್ರಿ ಎಂದು ಹೇಳಲಾಗಿದೆ. ರಾತ್ರಿಯ ಹನ್ನೆರಡು ಗಂಟೆಗಳನ್ನು ಮೂರು ಭಾಗ ಮಾಡಿ ಮೊದಲ ನಾಲ್ಕು ಗಂಟೆಗಳು ಎಚ್ಚರವಾಗಿ ಇರಬೇಕು. ಅನಂತರ ನಾಲ್ಕು ಗಂಟೆಗಳು ನಿದ್ರೆ, ಮತ್ತೆ ಉಳಿದ ಬೆಳಗಿನ ಜಾವದ ನಾಲ್ಕು ಗಂಟೆಗಳು ಎಚ್ಚರವಾಗಿರಬೇಕು. ಹೀಗೆ ನಿದ್ರೆ ಮತ್ತು ಎಚ್ಚರಿ ಎಚ್ಚರಿಕೆಗಳೆರಡಕ್ಕೂ ನಿಯಮಗಳನ್ನು ಹೇಳಿದ್ದಾರೆ. ಜೀವನ ಕ್ರಮದಲ್ಲಿ ಆಹಾರ, ವಿಹಾರ, ನಿದ್ರೆ, ವ್ಯವಹಾರ ಹೀಗೆ ಎಲ್ಲ ಹಂತಗಳನ್ನು ಒಂದು ಯುಕ್ತವಾದ ಶಿಸ್ತಿನ ಕ್ರಮದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಭಗವಂತ ಹೇಳಿದ್ದಾನೆ. ಆದರೆ ಇಂದು ಆಧುನಿಕತೆಯ ಭರಾಟೆಯಲ್ಲಿ ನಾವು ಆಹಾರವನ್ನು ವೈವಿಧ್ಯತೆಯ ಹೆಸರಿನಲ್ಲಿ ಅದು ನಮ್ಮ ದೇಹಕ್ಕೆ ಹೊಂದಾಣಿಕೆಯಾಗುವುದೋ ಇಲ್ಲವೋ ಎಂದು ಯೋಚನೆ ಮಾಡದೆ ತಿನ್ನುತ್ತೇವೆ. ಇದರಿಂದಾಗಿ ಅನೇಕ ರೋಗಗಳಿಗೆ ಎಡೆಮಾಡಿಕೊಡುತ್ತಿದ್ದೇವೆ. ದೇಹಕ್ಕೆ ಎಷ್ಟು ವ್ಯಾಯಾಮ ಬೇಕೋ ಅದಕ್ಕಿಂತ ಹೆಚ್ಚು ದಂಡಿಸಿ ಹೃದಯ ಸ್ತಂಭನಕ್ಕೆ ಒಳಗಾದ ಉದಾಹರಣೆಗಳು ಒಂದೆರಡಲ್ಲ.
ಹಾಗೇನೇ ಸ್ವಲ್ಪವೂ ವ್ಯಾಯಾಮವೇ ಇಲ್ಲದೇ ಇದ್ದಾಗ ಅನೇಕ ರೋಗರುಜಿನಗಳು ಬರುವವು. ನಿದ್ರೆಯ ಸಮಯ ರಾತ್ರಿ ಎನ್ನುವುದನ್ನೂ ಮರೆಯುತ್ತಿದ್ದೇವೆ. ಬೇಗ ಮಲಗಿ ಬೇಗ ಏಳು ಎನ್ನುವ ಮಾತು ಮನೆಯ ಹಿರಿಯರಿಗೆ ಮಾತ್ರ ಅನ್ವಯಿಸುತ್ತದೆಯೇನೋ ಎಂದೆನಿಸುತ್ತಿದೆ. ಆಧುನಿಕತೆಯ ಹೆಸರಿನಲ್ಲಿ ಅಸ್ತವ್ಯಸ್ತವಾಗುತ್ತಿರುವ ಸಮಾಜ ಎಚ್ಚೆತ್ತುಕೊಳ್ಳಬೇಕಿದೆ. ಹರಿ ಓಂ.